ಎಲ್ಲರಿಗೂ ನಮಸ್ಕಾರ. ಎಲ್ಲ ಲೈಫ್ ಎಂಜಾಯ್ ಮಾಡ್ತಾ ಇದ್ದೀರಾ ಅಂತ ಭಾವಿಸಿದ್ದೀನಿ. ಎಂದಿನಂತೆ ಎಲ್ಲ ರಾಜರುಗಳಿಗಿದ್ದಂತೆ ವೆಂಕಟಪತಿ ರಾಯರಿಗೂ ವೆಂಕಟೇಶನ ಭಕ್ತಿ ಅಪರಿಮಿತವಾಗಿತ್ತು. ಈ ಇತಿಹಾಸಕಾರ ಏನ್ ಬರ್ತಾರೆ, ಸಾಳುವ ನರಸಿಂಗರಾಯರಿಂದ ಶುರುವಾದಂತ ವೆಂಕಟೇಶ ಭಕ್ತಿ. ಅದಕ್ಕೆ ಹಿಂದಿನವ್ರಿಗೆ ಸಂಗಮ ಮುಚ್ಚಿದವರೆಲ್ಲ ಶಿವಭಕ್ತರು, ಪಂಪ ವಿರೂಪಾಕ್ಷನ ಕಡುಭಕ್ತರು, ನಿಮ್ಗೆಲ್ಲ ಗೊತ್ತೇ ಇದೆ. ಶ್ರೀ ವಿರೂಪಾಕ್ಷ ಅಂತ ಅಂಕಿತ ನಾಮ ಹಾಕೊಂಡ್ಬರ್ತಾ ಇದ್ರು ಇವರು. ಸಾಳುವ ನರಸಿಂಹರಾಯರಿಂದ ಕೃಷ್ಣದೇವರಾಯರು, ಅಚ್ಯುತರಾಯರು, ಸದಾಶಿವರಾಯರು, ಅಳಿಯರಾಮರಾಯರು ಎಲ್ಲರೂ ವೆಂಕಟೇಶನ ಅಪರಿಮಿತವಾದಂಥ ಭಕ್ತಿಯನ್ನ ತೋರ್ಸ್ಕೊಂಡ್ ಬಂದಂತೆಯೇ ವೀರ ವೆಂಕಟಪತಿ ರಾಯರು ಸಹ ಅಪರಿಮಿತವಾದ ವೆಂಕಟೇಶ ಭಕ್ತಿಯನ್ನು ತೋರಿಸಿ ಇನ್ನೂ ಒಂದು ಹೆಜ್ಜೆ ಮುಂದಕ್ಕೆ ಹೋಗ್ತಾರೆ ಇವರು. ಅಂಕಿತ ನಾಮವನ್ನ ಶ್ರೀ ವೆಂಕಟೇಶ ಅಂತ ಶುರು ಮಾಡ್ತಾರೆ ಇವರು. ಶ್ರೀ ವೆಂಕಟೇಶ ಅಂತ ಶುರು ಮಾಡಿದಂಥ ಮೊದಲನೇ ರಾಜ ವೆಂಕಟಪತಿ ರಾಯರು. ಅಲ್ಲಿಗೆ ಅಧಿಕೃತವಾಗಿ ವೆಂಕಟೇಶನನ್ನ ತಮ್ಮ ಮನೆ ದೇವ್ರು ಮಾಡ್ಕೊಂಡ್ಬಿಡ್ತಾರೆ ಇವರು. ಶಿವಂಗೂ ನಮಗೂ ಪಂ ಪಂಪ ಹಂಪೆಗೂ ವಿರೂಪಾಕ್ಷನಿಗೂ ನಮಗೂ ಸಂಬಂಧವೇ ಇಲ್ಲ ಅಂತ ಘೋಷಣೆ ಮಾಡ್ಕೊಂಡ್ಬಿಡ್ತಾರೆ ಇವರು. ಶ್ರೀ ವೆಂಕಟೇಶ ಅಂತ ಅಂಕಿತ ನಾಮವನ್ನು ಇವ್ರು ಹಾಕೊಂಡ್ಬಿಡ್ತಾರೆ. ರಾಯರಿಗೆ ಆರು ಜನ ಹೆಂಡತಿಯರು ಅಧಿಕೃತವಾಗಿರ್ತಾರೆ. ಇದರಲ್ಲಿ ಓಮಮಾಂಬೆ ಅಂತ ಒಬ್ಳು, ಅದಕ್ಕೆ ಹೆಸರು ಆ ಕಡೆ ಈ ಕಡೆ ಇರ್ಬೋದು, ಬಹಳ ಕರ್ತೃತ್ವಶಾಲಿನಿ. ಅವಳಿಗೆ ಒಂದು ಪೋರ್ಟ್ ಇನ್ಚಾರ್ಜ್ ಕೊಟ್ಟಿರ್ತಾರೆ, ಲೆಕ್ಕ ಹಾಕ್ರಿ. ವೆಂಕಟಪತಿ ರಾಯರು ತಮ್ಮ ಹೆಂಡತಿಗೆ ಒಂದು ಪೋರ್ಟು, ಸಮುದ್ರದ ಬಂದರನ್ನ ಇನ್ಚಾರ್ಜ್ ಕೊಟ್ಟಿರ್ತಾರೆ ಅಂದ್ರೆ ಆ ಯಮ್ಮ ಎಷ್ಟು ಸ್ಟ್ರಾಂಗ್ ಇರಬೇಕು, ಬಿಸ್ನೆಸ್ ಅಲ್ಲಿ ಎಷ್ಟು ಗಟ್ಟಿ ಇರಬೇಕು, ಸ್ಟಿಂಜಿ ಇರಬೇಕು, ಗುರಿ ಹೆಂಗಿರ್ಬೇಕು ಆ ಯಮ್ಮಂದು, ಕರ್ತೃತ್ವ ಶಕ್ತಿ. ಆ ಯಮ್ಮನ್ ಡಿಸ್ಟರ್ಬ್ ಮಾಡೋಕೋತಿರ್ಲಿಲ್ಲಂತೆ, ಫುಲ್ ಡಿಸಿಷನ್ ಆ ಯಮ್ಮಂದೆ, ಅವಳದ್ದೇನೆ, ಪಟ್ಟದ ರಾಣಿದೆ, ಅವಳೇ ಕಂಪ್ಲೀಟ್ ನಡ್ಸ್ಕೊಂಡು ಕಣ್ ತನ್ನ ಕಂಟ್ರೋಲಲ್ಲಿ ಆ ಪೋರ್ಟ್ ಇಟ್ಕೊಂಡಿರ್ತಾಳೆ ಅಂದ್ರೆ ಲೆಕ್ಕ ಹಾಕ್ರಿ. ಹಿಂಗೆ ಆ ಥರ ಕೊಟ್ಟಿರ್ತಾರೆ. ಏನು ಮಾತಾಡ್ತಾರಲ್ಲ. ಇವ್ರ ತಂದೆ ಇವ್ರ ತಂದೆ ಅಂದ್ರೆ ಗೊಬ್ಬೂರಿ ಓಮರಾಯರು ಅಂತ, ಓಬರಾಯ ಅಂತ ಅವ್ರ ತಂದೆ ಹೆಸರು. ಅವರ ಮಗ ಒಬ್ಬ ಇರ್ತಾನೆ, ಅವನ ಹೆಸರು ಜಗರಾಯ ಅಥವಾ ಓಬರಾಯ. ಅವನೇ ಈ ಪೆನುಕೊಂಡೆ ಸಾಮ್ರಾಜ್ಯದ ವಿಲನ್ನು. ಈಗ ಯಾರು? ಈ ವೆಂಕಟಪತಿ ರಾಯರ ಬಾಮೈದ, ಹೆಂಡತಿಯ ತಮ್ಮ ಅಥವಾ ಹೆಂಡತಿ ಅಣ್ಣ, ಈ ಓಬರಾಯ ಅಂತಿರ್ತಾರಲ್ಲ, ಇವರಮ್ಮ, ಇವಳ ಹೆಸರು ಓಬಳಾಂಬೆ, ಓಬರಾಯ, ಇವರೆಲ್ಲ ಅವರೇ ತೆಲುಗಿನವರೇ ಇವರೆಲ್ಲ. ಈ ಜಗರಾಯ, ಇವನು ಜಗರಾಯ ಅಥವಾ ಓಬರಾಯ ಅಂತ, ಬಟ್ ಜಗರಾಯ ಅಂತಾನೆ ಇವರೆಲ್ಲರೂ ಕರೆದಿರೋದ್ರಿಂದ ನಾವು ಜಗರಾಯ ಅಂತಾನೆ ತಗೊಳ್ಳೋಣ. ಯಾವಾಗ ಪಟ್ಟದ ರಾಣಿಯಾದಂಥ ತಮ್ಮ ಅಕ್ಕನಿಗೆ ಈ ಪೋರ್ಟು ಗಿರ್ಟು ಎಲ್ಲ ಕೊಟ್ಬಿಡ್ತಾರೋ ರಾಯರು, ಆಮೇಲೆ ಅವಳು ಅವಳ ಕೆಲಸದಲ್ಲಿ ತಲೆ ಹಾಕಲ್ವೋ, ಇವನು ಹೋಗಿ ನಿಧಾನಕ್ಕೆ ಅಲ್ಲಿ ಕೂತ್ಕೋತಾನೆ ಅಕ್ಕನ ಜೊತೆಗೆ. ತನ್ನ ವರ್ಚಸ್ಸನ್ನ ಈಗ ಎಮ್ ಎಲ್ ಎಗಳ ಮಕ್ಕಳು ರಾಜ್ಯಭಾರ ನಡೆಸಲ್ವೇ, ಗೊತ್ತಲ್ಲ ನಿಮಗೆ? ಹಾ, ಹಂಗೆ ಯಾವಾಗ ಸ್ವಲ್ಪ ಎಮ್ ಎಲ್ ಎ ಸ್ವಲ್ಪ ವಯಸ್ಸಾಗೋಗಿರ್ತದ, ಮಕ್ಕಳು ಫುಲ್ ಅವ್ರದ್ದೇ ಇನ್ನೋವಾದಲ್ಲಿ ಗಾಡೀಲಿ ಓಡಾಡ್ಕೊಂಡು ಎಲ್ಲ ಕಡೆ ರಾಜ್ಯಭಾರ ಮಾಡ್ತಿರ್ತಾರಲ್ಲ, ಹಂಗೆ ಇವನು ರಾಜ್ಯಭಾರ ಮಾಡೋದಕ್ಕೆ ಶುರು ಮಾಡ್ತಾನೆ. ಇವ್ರು ರಾಜ್ಯದ ರಾಯರಿಗೆ ಪುತ್ರ ಸಂತಾನವಾಗ್ಲಿಲ್ಲ. ಇದು ಬಹಳ ಇಂಟ್ರೆಸ್ಟಿಂಗ್ ಸ್ಟೋರಿ ಕಣ್ರಿ, ಇದು ಭಾರಿ ಇಂಟ್ರೆಸ್ಟಿಂಗ್ ಸ್ಟೋರಿ. ಆಮೇಲೆ ಅಧಿಕಾರಕ್ಕಾಗಿ ಏನ್ ಕಚ್ಚಾಟ ನಡೀತಿರ್ತಾರಲ್ಲ, ಈ ಪಾರ್ಟಿಯಿಂದ ಆ ಪಾರ್ಟಿಗೆ, ಆ ಪಾರ್ಟಿಯಿಂದ ಈ ಪಾರ್ಟಿಗೆ, ರೆಸಾರ್ಟ್ ಕರ್ಕೊಂಡು ಹೋಗೋದು, ಕಿಡ್ನಾಪ್ ಮಾಡಿಸೋದು, ಇವೆಲ್ಲ ಏನೂ ಇಲ್ಲ ಇದ್ರ ಮುಂದೆ. ಈಗ ನಾನು ಹೇಳ್ತೀನಲ್ಲ ಈ ಪ್ರಸಂಗದ ಮುಂದೆ ಅವೆಲ್ಲ ಏನೂ ಇಲ್ಲ, ಧೂಳು ಅವೆಲ್ಲ. ಈಗ ಮಾಡ್ತಾವ್ರಲ್ಲ ಈ ಪೊಲಿಟಿಷಿಯನ್ಸು, ಅವರೆಲ್ಲ ಧೂಳಕ್ಕೆ ಸಮ.
ಇಲ್ಲಿ ನೋಡಿ ನೋಡಿ ಪಾಲಿಟಿಕ್ಸ್ ಹೆಂಗೆ ಅಂತ. ಆರು ಜನ ಹೆಂಡ್ತಿರ್ಗೂ ಮಕ್ಕಳಾಗಲ್ಲ, ರಾಯರ್ಗೆ ವಯಸ್ಸಾಗ್ತಾ ಬರುತ್ತೆ. ಆಗ ಫೀಲ್ಡ್ ಇಳಿತಾನೆ ಜಗರಾಯ. ಏನ್ ಮಾಡೋದು, ಈ ರಾಯ ಯಾರಿಗಾರ ದಾನ ಮಾಡ್ಬಿಟ್ರೆ ಇಷ್ಟು ದೊಡ್ಡ ರಾಜ್ಯ ಇವಾಗ ಕೃಷ್ಣಾ ನದಿವರೆಗಿದೆ, ಆ ಕಡೆ ಎಲ್ಲ ನಮ್ದೇ ಆಗಿದೆ, ಯುದ್ಧವಿಲ್ಲ ಏನೂ ಇಲ್ಲ, ಶಾಂತಿ ಕಾಲ, ಸಿಕ್ಕಾಪಟ್ಟೆ ದುಡ್ಡಿದೆ, ಒಡ್ಕಬೇಕಿದ್ನ ಅಂತ ಏನ್ ಮಾಡ್ಬಿಡ್ತಾನೆ, ಇವ್ರ ಅಕ್ಕನಿಗೆ ಹೇಳ್ಕೊಡ್ತಾನೆ. ಒಂದು ಬ್ರಾಹ್ಮಣ ಹೆಂಗಸಿರುತ್ತೆ ಈ ಪೆನ್ಕೊಂಡಲ್ಲಿ, ಚಂದ್ರಗಿರಿನಲ್ಲಿ, ಅವಳು ಬಸರಿ ಆಗಿರ್ತಾಳೆ. ಅವಳಿಗೆ ಇವರು ಸಿಕ್ಕಾಪಟ್ಟೆ ದುಡ್ಡು ಕೊಡ್ತೀವಿ ಅಂತ ಒಪ್ಪಿಸ್ಬಿಡ್ತಾರೆ. ನಾನು ಸಿಕ್ಕಾಪಟ್ಟೆ ದುಡ್ಡು ಕೊಡ್ತೀವಿ, ನೀನು ಎಲ್ಲೂ ಕಾಣಿಸ್ಕೋಬಾರ್ದು ಇವತ್ತಿನಿಂದ, ಬಸರ್ತನ ಬಾಣಂತನ ಖರ್ಚು ನಮ್ಮದು, ಮೇಲ್ ದುಡ್ಡು ನಮ್ದು ಎಲ್ಲ ಅವಳನ್ನ ಅಡಗಿಸಿಟ್ಬಿಡ್ತಾರೆ, ಎಸ್ಕೇಪ್. ಇಲ್ಲಿ ಈ ಓಬಳಾಂಬೆ ಇರ್ತಾಳಲ್ಲ, ಪೋರ್ಟ್ ನೋಡ್ಕೊತಿರ್ತಾಳಲ್ಲ, ಹೊಟ್ಟೆಗೆ ಬಟ್ಟೆ ಸುತ್ಕೊಂಡು ನಾನು ಬಸರಿ ಅಂತ ಅನೌನ್ಸ್ ಮಾಡ್ಬಿಡ್ತಾಳೆ ಒಂದಿನ. ರಾಯರ್ಗೆ ಆಶ್ಚರ್ಯ, ಇವಳು ಯಾವಾಗ ಬಸರಾದ್ಲಪ್ಪ, ಏನ್ ಕಥೆಯೋ ಏನು ಯಾರಿಗ್ ಗೊತ್ತು. ವೆಂಕಟೇಶ್ವರನ್ ದಯ ಅಂದ್ಬಿಟ್ಟು ಇವರು ಹತ್ರಕ್ಕೆ ಬರಬೇಡಿ ಅಂತಿರ್ತಾಳೆ. ಯಾರ ಹತ್ರಕ್ಕೆ ಹೋದ್ರು ಹತ್ರಕ್ಕೆ ಬರಂಗಿಲ್ಲ ನೀವು, ನನಗೆ ಹೊಟ್ಟೆ ನೋವು, ನನಗೆ ಅದ್ ನೋವು, ನನಗೆ ಇದ್ ನೋವು ಅನ್ಕೊಂಡು ಯಾರು ರಾಯರ ಸತಿ ಹೆಂಗ ಮದ್ ಮಕ್ಳಾರ ಸಾಕು, ನಿನ್ ಸವಾಸಕ್ಕೆ ಬರಕ್ಕಿಲ್ಲ ಅಂದ್ಬಿಟ್ಟು ಅಂತಃಪುರ ಬರದೇ ಬಿಟ್ಬಿಡ್ತಾರೆ. ಯಾರನ್ನೂ ಹತ್ರಕ್ಕೆ ಸೇರಿಸ್ತಿರಲ್ಲ ನೀವು, ಗಂಡನ್ನೂ ಹತ್ರಕ್ಕೆ ಸೇರಿಸ್ತಿರಲ್ಲ. ದಿನ ದಿನ ದಿನಕ್ಕೆ ಇನ್ನೊಂದು ಬಟ್ಟೆ ಸುತ್ಕೋ, ಇನ್ನೊಂದು ಬಟ್ಟೆ ಸುತ್ಕೋ, ಹೊಟ್ಟೆ ಎಷ್ಟು ದಪ್ಪ ಮಾಡ್ಕೊತಾಳೆ ಕೊನೆಗೆ. ಅಲ್ಲಿ ಆ ಬ್ರಾಹ್ಮಣರ ಹೆಂಗಸು ಬಸರಾಗ್ತಿರ್ತಾಳಲ್ಲ, ಅವಳು ಮಗನ್ನಿರ್ತಾಳೆ, ಅದೃಷ್ಟ ಗಂಡು ಮಗು ಎತ್ತು ಬಿಡ್ತಾಳೆ. ಅದನ್ನ ಎತ್ಕೊಂಬಂದು ಇವಳು ಪಕ್ಕದಲ್ಲಿ ಇಟ್ಬಿಟ್ಟು ಬಟ್ಟೆ ಎಲ್ಲ ಬಿಚ್ಚಿಬಿಟ್ಟು ನನಗೆ ಮಗು ಹುಟ್ಟಿತು ಅಂದ್ಬಿಡ್ತಾಳೆ ಇವಳು. ರಾಯ ಬಂದು ನೋಡ್ತಾನೆ, ಒಂದ್ಸಲಿ ನೋಡ್ತಾನೆ, ಯಾರ್ರೀ ನೀವು ಮದುವೆ ಆಗಿಲ್ವೇನ್ರಿ? ಬಸರಾಗಿದ್ದಾಗ ನಿಮ್ಮ ಹೆಂಡತಿ ನಿಮ್ಮನ್ನ ಹತ್ರಕ್ಕೆ ಸೇರ್ಸಿಲ್ವೇನ್ರಿ? ಮುಟ್ಟಕ್ಕೂ ಬಿಡಲ್ಲ ಅಂದ್ರೆ ಇದೆಂತ ಬಸರ್ರಿ ಇದು? ಅಷ್ಟು ದೊಡ್ಡ ಸಾಮ್ರಾಜ್ಯಾಧಿಪತಿಯಾದ ವೆಂಕಟಪತಿ ರಾಯನ್ಗೆ ತನ್ನ ಹೆಂಡತಿ ಆಡೋ ನಾಟಕ ಗೊತ್ತಾಗಲ್ವೇನ್ರಿ? ಗೊತ್ತಾಗತ್ತೆ, ಇದೇನೋ ನಡೀತಾ ಇದೆ ನಮ್ಮ ಅರಮನೆ ಒಳಗೆ, ಏನೋ ನಡೀತಾ ಇದೆ, ಏನು ಅಂತ ಗೊತ್ತಿಲ್ಲ ಒಟ್ಟಿನಲ್ಲಿ, ಏನೋ ನಡೀತಾ ಇದೆ, ಏನು ಅಂತ ಗೊತ್ತಾಗ್ತಾ ಇಲ್ಲ. ಅವನಿಗೆ ಅವನ ಹೆಂಡತಿ ಮೇಲೆ ಡೌಟ್ ಬಂದ್ಬಿಡುತ್ತೆ ಫೈನಲಿ. ಈಗ ಬಂದು ಒಂದಿನ ನನಗೆ ಡೆಲಿವರಿ ಆಗೋಯ್ತು ಅಂತ ಆ ಬ್ರಾಹ್ಮಣ ಮಗನ್ ತೋರಿಸ್ತಾಳೆ ಇವಳು. ಇವನು ಹೌದಾ ಅಂತ ನೋಡ್ತಾನೆ, ಇವನಿಗೆ ಡೌಟ್ ಬರುತ್ತೆ, ನಂದಲ್ಲ ಇದು, ಆಯ್ತು ಆಯ್ತು, ಇವನು ಎಷ್ಟು ಒಳ್ಳೆಯವನು ಅನ್ನೋ ಕಿರಾಯ. ಈ ಆಗ್ಲೇ ಹೇಳ್ದಲ್ಲ, ವಿನಯ ಸರಳತೆ ಸಂ ಈ ವಿನಯ ಸರಳತೆ ಸಂಪನ್ನ ಒಳ್ಳೆತನ ಯಾತಕ್ಕೂ ಕೆಲ್ಸಕ್ಕೆ ಬರಲ್ಲ ಗುರು. ನನ್ ನೋಡಮ್ಮ, ವೇಸ್ಟ್, ಏನಕ್ಕೂ ಕೆಲ್ಸಕ್ಕೆ ಬರಲ್ಲ. ಸುಮ್ನೆ ನಿಂಗೆ ಕತೆ ಹೇಳ್ಕೊಂಡು ಕೂತಿರ್ತೀವಿ ಫೈನಲಿ ರಿಟೈರ್ ಆದ್ಮೇಲೆ ಅಷ್ಟೇ ಬಿಟ್ರೆ ಏಮಿಲೇದು ಪಿಯ್ಯ ಆಯ್ತಾ, ಕಾಸು ಗೀಸ್ ಮಾಡೋಕ್ಕಾಗಲ್ಲ ನಾವು, ಕತೆ ಹೇಳಕ್ ಲಾಯಕ್ಕು. ರಾಯರು ತುಂಬಾ ಒಳ್ಳೆಯವರಲ್ಲ, ಹೆಂಡ್ತಿಗ್ ಬೇಜಾರಾಗಬಾರ್ದು ಅಂತ ಹಿ ಅಕ್ಸೆಪ್ಟ್ that. ಅವ್ನು ಗೊತ್ತಿರುತ್ತೆ ಇದು ನನ್ನ ಹೆಂಡ್ತಿದಲ್ಲ, ಇದು ನಂದು ಅಲ್ವೇ ಅಲ್ಲ ಸಂತಾನ, ಇದು ಯಾರಿಗೋ ಹುಟ್ಟಿರೋದು, ನನ್ನ ಹೆಂಡ್ತಿಗೂ ಹುಟ್ಟಿಲ್ಲ ಇದು ಗೊತ್ತಿರುತ್ತೆ. ಅಕ್ಸೆಪ್ಟ್ ಮಾಡ್ಬಿಟ್ಟು ಅದಕ್ಕೊಂದು ಚಿಕ್ಕ ರಾಯ ಅಂತ ಇಟ್ಬಿಟ್ಟು ಇವನೇನ್ ಮಾಡ್ಬಿಡ್ತಾನೆ, ಹೆಂಡ್ತಿನ ಮಗನ್ ಕರ್ಕೊಂಬಂದು ಚಂದ್ರಗಿರಿಲಿ ಅರೆಸ್ಟ್ ಮಾಡಿ ಇಟ್ಬಿಡ್ತಾನೆ.
ಇವನ್ ವೆಲ್ಲೂರಲ್ಲಿ ಶಿಫ್ಟ್ ಆಗ್ಬಿಡುತ್ತೆ ವೆಂಕಟಪತಿ ರಾಯ. ನಾನು ಆಗ್ಲೇ ಹೇಳಿದೆ ನೋಡಿ ನಿನ್ನೆ ಮೊನ್ನೆನ, ಚಂದ್ರಗಿರಿ ಇವನ ಪರಮ ಪಪ್ಪ, ಈ ವೆಂಕಟಪತಿ ರಾಯರ ಪರಮ ಇಷ್ಟವಾದಂತ ಜಾಗ. ಆದ್ರೂ ಸೇಫರ್ ಸೈಡು ಅಂತ ವೆಲ್ಲೂರ್ಗೆ ಹೋಗಿರ್ತಿರ್ತಾರಲ್ಲ, ಈ ಈ ಕೇಸ್ ಆದ್ಮೇಲೆ ವೆಲ್ಲೂರಲ್ಲೇ ಇರಕ್ ಶುರು ಮಾಡ್ಬಿಡ್ತಾರೆ ಪಾರ್ಟಿ. ಇವ್ರನ್ನ ಚಂದ್ರಗಿರಿ ಅರೆಸ್ಟ್, ಹೌಸ್ ಅರೆಸ್ಟ್. ಏನು, ಯಾರು ಅವ್ರನ್ನ ನೋಡಂಗಿಲ್ಲ, ಅವರು ಯಾರನ್ನೂ ನೋಡಂಗಿಲ್ಲ. ಕೊನೆಗೂ ಈ ಚಂದ್ರಗಿರಿ ಜೈಲೇ ಆಗ್ಬಿಡ್ತಲ್ರಿ ಹಣೆ ಬರ ನೋಡ್ರಿ. ಕೊನೆಗೂ ಈ ಚಂದ್ರಗಿರಿ ಹ ಇದಾಗ್ಬಿಡ್ತಲ್ಲ, ಜೈಲೇ ಆಗ್ಬಿಡ್ತಲ್ಲ. ತನ್ನ ಹೆಂಡ್ತಿನ ಈ ರಾಯನು ಈ ಕುಮಾರನನ್ನು ಯಾವಾಗಲೂ ಚಂದ್ರಗಿರಿ ಅರಮನೆಯಲ್ಲಿ ಭದ್ರವಾದ ಪ್ರತಿಬಂಧಕದಲ್ಲಿ ಇರಿಸುತ್ತಿದ್ದನು. ಬ್ರಾಹ್ಮಣನ ಕೂಸನ್ನು ತಂದು ತನ್ನ ಕೂಸಾಗಿ ಪ್ರಸಿದ್ಧಪಡಿಸಲು ಅಲ್ಲದೆ ಇದನ್ನ ಬಹಿರಂಗವಾಗಿ ಪ್ರಕಟ ಮಾಡಲಿಲ್ಲ ರಾಯನು. ರಾಯನು ರಾಯಣೆಯ ಸಂತೋಷಕ್ಕಾಗಿ ಈ ಬಾಲ ಬಾಲಕನಿಗೆ ಚಿಕ್ಕರಾಯ ಅಂತ ಹೆಸರಿಟ್ಟು ಮನ್ನಿಸಿದನು. ಯುವರಾಜ ಅಂತ ಹೇಳಿಲ್ಲ, ಚಿಕ್ಕರಾಯ ಅಂತ ಹೆಸರಿಟ್ಬಿಟ್ಟು ಚಂದ್ರಗಿರಿ ಅರಮನೆಯಲ್ಲಿ ಹೌಸ್ ಅರೆಸ್ಟ್ ಮಾಡಿರ್ತಾನೆ. ರಾಯರಿಗೆ ಮುಪ್ಪಾಗ್ತಾ ಆಗ್ತಾ ಆಗ್ತಾ ಬರುತ್ತೆ. ಯಾರಪ್ಪ ಮುಂದೆ ಅಂತ ಎಲ್ರಿಗೂ ಕ್ವಶನ್ ಇರುತ್ತೆ. ಈ ಜಗರಾಯ ಇರ್ತಾನಲ್ಲ, ಅಕ್ಕ ತಮ್ಮ ಏನು, ಈ ಯಾವ್ದೋ ಮಗು ಒಟ್ಟಿನಲ್ಲಿ ಅಧಿಕಾರ ನಮಗ್ ಬೇಕು, ಈ ಮಗು ನಿಟ್ಕೊಂಡು ನಾವು ಹೊಡೆದು ಬಿಡೋಣ ಇದನ್ನ, ಇನ್ಯಾರಿಗೂ ಪಾಲ್ ಕೊಡೋದ್ ಬೇಡ. ಆರ್ ಜನ ಹೆಂಡ್ತಿರಲ್ಲ ಹೋಗುರು, ಇನ್ಯಾರು ಹೊಡ್ಕೊಂಡು ಹೊಂಟೋಗ್ಬಿಟ್ರೆ ಆರ್ ಜನ ಅಫಿಷಿಯಲ್ ಆಗಿ ಅನ್ಅಫಿಷಿಯಲ್ ಆಗಿ ಒಂದ್ ಇನ್ನೊಂದು ಮುನ್ನೂರು ಇರ್ತಾರೆ. ಯಾವ ಆಳಾರ ಬಂದ್ ಕೂತ್ಬಿಟ್ರೆ ಏನಪ್ಪ ಗ್ರಾಚಾರ ಗೊತ್ತೈತೇನ್ರಿ? ಯಾಕೆ ನಿಮ್ಮನ್ನ ಲೆಂಗಸ್ರಿಂಗ್ ಆಡ್ತಾರೆ ಅಂತ ಗೊತ್ತೈತೆ ಈಗ? ಅವ್ರ ಕಂಟ್ರೋಲ್ ಇರ್ಬೇಕನ್ರಿ ನೀವು. ಮತ್ತೆ ಊರೂರು ತಿರ್ಗ್ಬಿಟ್ರೆ ಬಿಡ್ತಾರಾ? ಬಿಡಲ್ಲ. ಸೊ ಹಂಗಾಗಿ ಏನ್ ಮಾಡ್ತಾರೆ ಏನ್ ಮಾಡ್ತಾರೆ ಅಂತ ಈಗ ಯೋಚನೆ ಮಾಡ್ತಿದ್ದಾಗ ರಾಯರಿಗೆ ಅಣ್ಣನ ಮಗ ಅಣ್ಣನ ಮಗ ಯಾರು, ಅಣ್ಣ ಯಾರು, ಶ್ರೀರಾಮರಾಯರು. ರಾಮರಾಯರು ಶ್ರೀರಂಗಪಟ್ಟಣ ಇನ್ಚಾರ್ಜ್. ಅವ್ರ ಮಗ ಅದೇ ಇಮ್ಮಡಿ ತಿರುಮಲ, ನಮ್ಮ ರಾಜ ಒಡೆಯರು ಸೋಲ್ಸ್ಬಿಡ್ತಾರಲ್ಲ, ಕಳಿಸ್ತಾರಲ್ಲ, ಅವ್ರ ಕಂಡ್ರೆ ಇವ್ರಿಗೆ ಆಗ್ತಿರಲ್ವಲ್ಲ, ಅವನು ದೇಶಭ್ರಷ್ಟನಾಗಿರ್ತಾನಲ್ಲ, ಆತನ ತಮ್ಮನಾದಂಥ ಶ್ರೀರಂಗನ ಮೇಲೆ ರಾಯರ ವಾತ್ಸಲ್ಯವು ವಿಶೇಷವಾಗಿತ್ತು. ಅಂದ್ರೆ ಇವರ ರಾಯರ ಅಣ್ಣ ಇರ್ತಾರಲ್ಲಪ್ಪ, ರಾಯರಿಗೆ ಮೂರ್ ನಾಲ್ಕು ಜನ ಅಲ್ವೇನ್ರಿ, ತಿರುಮಲ ರಾಯರ ಮಕ್ಳು ಇವರೆಲ್ಲ. ತಿರುಮಲ ರಾಯರಿಗೆ ನಾಲ್ಕು ಜನ ಮಕ್ಕಳು, ರಂಗರಾಯರು, ರಾಮರಾಯರು, ವೆಂಕಟಪತಿ ರಾಯರು, ರಘುನಾಥ ರಾಯರು. ರಘುನಾಥ ರಾಯರು ತೀರ್ಕೊಂಡಿದ್ದಾರೆ ಈಗ, ರಾಮರಾಯರು ತೀರ್ಕೊಂಡಿದ್ದಾರೆ. ಆ ರಾಮರಾಯರಿಗೆ ಇಬ್ರು ಮಕ್ಕಳು ಯಾರು, ಶ್ರೀರಂಗಪಟ್ಟಣ ಕನ್ನಡ ದೇಶವನ್ನ ನೋಡ್ಕೊತಿದ್ದಂತ ರಾಮರಾಯರು ಇದ್ರಲ್ಲ, ಅವ್ರು ಇಬ್ರು ಮಕ್ಕಳು. ಅದರಲ್ಲಿ ದೊಡ್ಡವನೇ ತಿರುಮಲ ರಾಯ, ಇಮ್ಮಡಿ ತಿರುಮಲ ರಾಯ. ಅವನನ್ನು ಓಡಿಸ್ಬಿಟ್ಟು ಈ ರಾಜ ಒಡೆಯರು ಕನ್ನಡ ನಾಡನ್ನ ಅಧಿಕಾರ ಇಟ್ಕೊಂಡ್ರು, ಈಗ ಅಧಿಕಾರ ವಹಿಸ್ಕೊಂಡ್ರು. ಆ ತಿರುಮಲ ರಾಯನ್ ಒಬ್ಬ ತಮ್ಮ ಇರ್ತಾನೆ, ಅವನ ಹೆಸರು ಶ್ರೀರಂಗರಾಯ ಅಂತಾನೆ. ಅವನೇ ಅವನು ಎಂತ ಶ್ರೀರಂಗ, ಆರನೇ ಶ್ರೀರಂಗ ಅವನು ಅಲ್ಲ, ಮೂರನೇ ಶ್ರೀರಂಗ. ಇಲ್ಲಿ ಏಳು ಜನ ಶ್ರೀರಂಗ ಬರ್ತಾರೆ ಕಣ್ರಿ, ಏಳು ಜನ. ಅದರಲ್ಲಿ ಇವನು ಮೂರನೇ ಅವನು ಶ್ರೀರಂಗ. ಈತನ ತಮ್ಮನಾದಂಥ ಶ್ರೀರಂಗನ ಮೇಲೆ ರಾಯರ ವಾತ್ಸಲ್ಯವು ವಿಶೇಷವಾಗಿದ್ದಿತು.
ಅವನ ಮೇಲೆ ಆಸೆ ಇರುತ್ತೆ ರಾಯರಿಗೆ. ತಮ್ಮನ ಮಗ, ತಮ್ಮ ಶ್ರೀರಾಮ ಶ್ರೀರಾಮರಾಯ ಇರ್ತಾನಲ್ಲ, ಅವನ ಎರಡನೇ ಮಗ ಶ್ರೀರಂಗ ಇದ್ದಾನಲ್ಲ, ಅವನ ಮೇಲೆ ಬಹಳ ಇದಾಗಿರುತ್ತೆ. ಈ ರಾಯ ಏನ್ ಮಾಡ್ತಿರ್ತೆ, ಯಾವ ಯಾವಾಗ ತನಗೆ ಮಕ್ಕಳಾಗಲ್ಲ ಅಂತ ಗೊತ್ತಾಗ್ಬಿಡುತ್ತಲ್ಲ ವೆಂಕಟಪತಿ ರಾಯರಿಗೆ, ಯಾವಾಗ ಮಕ್ಕಳಾಗಲ್ಲ ಅಂತ ಗೊತ್ತಾಗ್ಬಿಡುತ್ತಲ್ಲ, ಅವಾಗ್ಲಿಂದನೇ ತನ್ನ ತಮ್ಮನ ಮಗ ಶ್ರೀರಂಗ ಇರ್ತಾನಲ್ಲ, ಆ ಮೂರನೇ ಶ್ರೀರಂಗ, ಅವನನ್ನ ಕರ್ಕೊಂಬಂದು ಸಾಕಕ್ ಶುರು ಮಾಡ್ಬಿಡ್ತಾನೆ. ಅವನು ನಿಜವಾದ ಚಿಕ್ಕರಾಯ, ಅವನನ್ನೇ ಚಿಕ್ಕರಾಯ ಅಂತ ಹೆಸರಿಟ್ಬಿಟ್ಟಿರ್ತಾರೆ. ರಾಯರ ಮನ್ಸಲ್ಲಿ ಆ ನಾನು ಅವನಿಗೆ ಪಟ್ಟ ಆಗ್ಬೇಕು, ಪಟ್ಟ ಕೊಡ್ಬೇಕು ಅಂತ ಅನ್ಸಕ್ ಶುರುವಾಗ್ಬಿಡುತ್ತೆ. ಸೊ ಈಗ ಅವ್ರ ಮನ್ಸಲ್ಲಿ ಈ ತರ ಇದೆ ಅಂತ ಎಲ್ಲರಿಗೂ ಗೊತ್ತಾಗುತ್ತೆ. ಅರಮನೆ ಒಳಗೆ ಅಂತಃಕಲಗಳು ಶುರು ಆಗುತ್ತೆ. ರಾಯರು ಬೆಡ್ ರಿಡನ್ ಆಯ್ತಾರೆ, ಎಲ್ಲ ಬಂದು ನಿಂತ್ಕೋತಾರೆ. ಆರು ಜನ ಹೆಂಡ್ತಿರು ಬಂದು ನಿಂತ್ಕೋತಾರೆ, ಅವ್ನ ಬಾಮೈದ ಜಗರಾಯ ಬಂದು ನಿಂತ್ಕೋತಾನೆ, ಎಲ್ಲ ಹಾಸಿಗೆ ಸುತ್ತ ನಿಂತ್ಕೋತಾರೆ. ರಾಯರು ಬಹಳ ಕಷ್ಟದಿಂದ ನನ್ನ ತಮ್ಮನ ಮಗ ಶ್ರೀರಂಗರಾಯನ್ ಕರೀರಿ ಅಂತಾರೆ. ಇವ್ರ ಮುಖ ಎಲ್ಲ ಕಪ್ಪಾಗೋಯ್ತದೆ, ನಿಂತಿದ್ದವ್ರ ಮುಖ ಎಲ್ಲ ಇಳಿ ಬಿಟ್ಬಿಡ್ತಾರೆ. ಮೊದಲನೇ ಹೆಂಡ್ತಿ ಅವನ ತಮ್ಮ ಅಕ್ಕ ತಮ್ಮ ರೆಡಿ ಆಗಿರ್ತಾರೆ, ಎಲ್ಲಿ ನನ್ನ ಮಗ ಚಿಕ್ಕರಾಯ ಅವನನ್ನೇ ಮಾಡ್ತೀನಿ ಅಂತಂತಾನೇನೋ ಅಂತ. ರಾಯರಿಗೆ ಗೊತ್ತಲ್ಲ ನೋಡಿ, ಪಾಪ ಕೊನೆವರೆಗೂ ತನ್ನ ಹೆಂಡತಿ ಮಾಡಿದ ಮೋಸನ ಆ ಯಪ್ಪ ವೆಂಕಟಪತಿ ರಾಯ ಕೊನೆವರೆಗೂ ಹೇಳಲ್ಲ ಕಣ್ರಿ. ಎಂತ ಕ್ಷಾತ್ರ ತೇಜಸ್ವಿ ಅವರ ಮನೆಯಲ್ಲಿ ಎಂತ ಇವರು, ಆ ಇವರೆಲ್ಲ ಈ ಅರಸರು ಏನಿದ್ದಾರೆ, ಸಂಗಮ, ಸಾಳುವ, ತುಳುವ, ಅರವೀಡು, ಇವರೆಲ್ಲ ಈ ಫ್ಯಾಮಿಲಿ ವಿಚಾರದಲ್ಲಿ ಸ್ವಲ್ಪ ಸಿಕ್ಕಾಪಟ್ಟೆ ವೀಕು ಅಲ್ವೇನ್ರಿ? ಕೃಷ್ಣದೇವರಾಯರು ಹೆಂಡತಿ ಮಕ್ಳ ವಿಚಾರದಲ್ಲೇ ವೀಕು. ಹೊರಗಡೆ ಹರಿರಾಯ ವಿಭಾಡ ಮೂರು ರಾಯರ ಗಂಡ ಅಂತ ಹೆಸರು ತಕ್ಕೊಂಡು ಒಳಗಡೆ ಮಗ ಸತ್ತೋದ ಅಂತ ತೀರ್ಕೊಂಡ್ಬಿಟ್ರಲ್ಲ ಪಾರ್ಟಿ. ಹಂಗೆ ಎಲ್ರು ಎಲ್ರೂ ಹಂಗೆ ಅಲ್ವಾ? ಸೊ ಈ ರಾಯರು ಹಂಗೇನೆ, ವೆಂಕಟಪತಿ ರಾಯರು ಎಷ್ಟಾದ್ರೂ ನನ್ನ ಹೆಂಡತಿ ಬೇಜಾರು ಮಾಡ್ಕೋತಾಳೆ, ನನಗೆ ನಿನ್ ಮೋಸ ಗೊತ್ತಾಯ್ತು ಅಂತ ಹೇಳಿದ್ರೆ ಎಲ್ಲಿ ಬೇಜಾರು ಮಾಡ್ಕೊಂಡ್ಬಿಡ್ತಾಳೆ ಅಂತ ಅದನ್ನ ಹೇಳೋದೇ ಇಲ್ಲ ನೋಡಿ ಕೊನೆವರೆಗೂ. ಹೇಳ್ದೆಲೆ ಏನ್ ಮಾಡ್ತೀನಿ, ಸುಮ್ನೆ ನನ್ನ ತಮ್ಮನ ಮಗ ಶ್ರೀರಂಗರಾಯನ್ ಕರಿಯಪ್ಪ ಅಂತಾನೆ, ಕರೀತಾನೆ. ಆಗ ರಾಯರು ಅವನ ಕೈ ಮೇಲೆ ಕೈ ಇಡ್ತಾರೆ, ಇವತ್ತಿನಿಂದ ನೀನು ಈ ಸಕಲ ಸಾಮ್ರಾಜ್ಯವನ್ನ ವಹಿಸ್ಕೋಬೇಕು, ನೀನೇ ಚಕ್ರವರ್ತಿ ಅಂತಾರೆ. ಅವ್ನು ಕಿತ್ಕತಾನೆ ಕೈನ. ಅವನು ಇನ್ನೂ ಒಳ್ಳೆಯವನು. ಅಪ್ಪ ದೊಡ್ಡಪ್ಪ, ನಿನ್ ಮಗ ಇದ್ದಾನಲ್ಲಪ್ಪ, ಅವನು ವಹಿಸು ನೀನು ಅಂತ. ಅವನು ಗೊತ್ತಿಲ್ಲ, ಅವನು ಎಲ್ರಂಗೆ ನನ್ನ ನನ್ನ ನಮ್ಮ ದೊಡ್ಡಪ್ಪನ ಮಗ ಆಗವನಿ ಅಂತ ಅವನು ತಿಳ್ಕೊಂಡಿರ್ತಾನೆ ಆ ಹುಡುಗ. ಆದ್ರೆ ನಿಜ ಗೊತ್ತಿರೋದಲ್ಲಿ ಮೂರೇ ಜನಕ್ಕೆ, ರಾಯರಿಗೆ, ಅವನ ಹೆಂಡ್ತಿಗೆ, ಅವನ ಬಾಮೈದನಿಗೆ. ಇವನ್ ಹೇಳ್ತಾನೆ, ನೀನ್ ಅವೆಲ್ಲ ಗೊತ್ತಿಲ್ಲ, ನಾನು ಹೇಳಿದ್ದು ಫೈನಲ್, ರಾಜಾಜ್ಞೆ ನಂದು, ನೀನ್ ರಾಜ ಆಗ್ಬೇಕು ಅಂತ ಹತ್ತು ಕಣ್ಣೀರು, ಅವನು ಕಣ್ಣೀರು, ಇವರು ಕಣ್ಣೀರು, ಮಿಕ್ಕವ್ರಿಗೆಲ್ಲ ಉರಿತಾ ಇರ್ತದೆ ರಾಜನ್ ಮೇಲೆ, ಈ ರಂಗರಾಯನ್ ಮೇಲೆಲ್ಲ. ಯಾರು ಏನು ಮಾತಾಡಂಗಿಲ್ಲ, ಸುಮ್ಮನೆ ನಿಂತಿರ್ತಾರೆ. ಕೊನೆಗೂ ರಾಯ ರಾಯರು ನನ್ನ ಹೆಸರು ನನ್ನ ಉಳಿಸ್ಬೇಕು ಅಂದ್ರೆ ನೀನೇ ಉಳಿಸೋದು ಗುರು, ಏನಾರು ಮಾಡಿ ನೀನು ನಾವು ವಹಿಸ್ಕೋಬೇಕು ಅಂತ ಹೇಳಿ ಅವ್ನ ಕೈ ಮೇಲೆ ಕೈ ಇಟ್ಕೊಂಡು, ಇವನು ಫೆರಿ ಇವನು ಬರ್ದಿದ್ದಾನಪ್ಪ, ನಮ್ಮ ಯಾರು ನಮ್ಮ ಬ್ರೋ ಬರ್ದಿದ್ದಾನೆ, ಬ್ರೋ ರಾಬರ್ಟ್ಸ್ ವೇಲ್ ಏನ್ ಬರ್ದವನೇ ಅಂದ್ರೆ, ಎರಡು ಲಕ್ಷ ಪಗೋಡ ಬೆಲೆ ಬಾಳುವ ಉಂಗುರ, ಎರಡು ಲಕ್ಷ ಅಲ್ಲ ಸಾರಿ ಎರಡು ಲಕ್ಷ ಬೆಲೆ ಬಾಳುವ ತನ್ನ ನಿಲುವಂಗಿ, ರಾಜರದ್ದು ಒಂದು ಅಫಿಷಿಯಲ್ ಡ್ರೆಸ್ಸು, ಇಪ್ಪತ್ತು ಲಕ್ಷ ಬೆಲೆ ಬಾಳುವ ವಜ್ರದ ಉಂಗುರ, ಇಪ್ಪತ್ತು ಲಕ್ಷ ಪಗೋಡ ಅಂತ ಬರ್ದವನು. ಇವತ್ತಿನ ಕಾಲಕ್ಕೆ ಅದೊಂದು ನೂರ್ ಇನ್ನೂರು ಕೋಟಿ ಆಗ್ಬೋದೇನಪ್ಪ.
ತನ್ನ ಉಂಗುರನ ತೆಗೆದು ಅಫಿಷಿಯಲ್ ಆಗಿ ತೆಗೆದು ಅವನಿಗೆ ಹಾಕ್ಬಿಡ್ತಾನೆ. ಅದನ್ನು ತೊಡ್ಸ್ಕೊ ಅಂತೇಳಿ ತೊಡ್ಸಿಸ್ತಾನೆ. ತನ್ನ ಕಣ್ಣಿಂದ ನೋಡ್ತಾನೆ ಒಂದ್ಸಲಿ, ಹೆಂಗಾರು ಮಾಡಿದನ್ನ ಉಳಿಸು, ಇದನ್ನ ಈ ರಾಜ್ಯವನ್ನು ಉಳಿಸಪ್ಪ ನೀನು, ನಿನ್ನ ಕೈಲಿ ಉಳ್ಸಕ್ ಸಾಧ್ಯ ಅಂದ್ರೆ ಈ ಸುತ್ತ ನಿಂತಿರೋರೆಲ್ಲ ಕದೀಮ್ ನನ್ನ ಮಕ್ಕಳು, ಈ ರಾಜ್ಯನ ತಿನ್ಕೊಂಡು ಹೋಗಿ ಕಾಯ್ತಾವ್ರೆ, ನಾಯಿ ನರಿಗೊಳಗೆ ಇದನ್ನೆಲ್ಲ ಹೊಡೆದಕ್ಕ ಕಾಯ್ತಾವ್ರೆ, ನೀನಾದ್ರೂ ಉಳಿಸು ಅಂತ ದೈನ್ಯದಿಂದ ಅವನನ್ನು ಕೇಳ್ಕೊತಾನೆ ರೀ ವೆಂಕಟಪತಿ. ಪ್ರಾಣ ಬಿಟ್ಬಿಡ್ತಾನೆ ಹಂಗೇನೆ. ಸಾವಿರದ ಆರುನೂರ ಹದಿನಾಲ್ಕು ಅಕ್ಟೋಬರ್ ತಿಂಗಳಲ್ಲಿ ವೆಂಕಟಪತಿ ರಾಯರು ವೈಕುಂಠ ಕೊಟ್ಟಾಯ್ತಾರೆ. ಮೂರು ಜನ ಹೆಂಡತಿಯರು ಸಹಗಮನ ಮಾಡ್ತಾರೆ. ಮೂರು ಜನ ಹೆಂಡತಿಯರು ಸಹಗಮನ ಮಾಡ್ತಾರೆ. ವೀರ ವೆಂಕಟಪತಿ ರಾಯರು ಈ ನಾಲ್ಕು ವಂಶಗಳ ಚರಿತ್ರೆಯಲ್ಲಿ ಕೊಟ್ಟ ಕೊನೆಯ ಕ್ಷಾತ್ರ ತೇಜಸ್ಸನ್ನ ಹೊಂದಿದಂತ ವೀರ ವೆಂಕಟಪತಿ ರಾಯರು ಪರಂಧಾಮವನ್ನೈದಿದರು. ಇವರೇ ಕೊಟ್ಟ ಕೊನೆ, ಕ್ಷಾತ್ರದಲ್ಲಿ ಹೋರಾಡದಂತ ಪುಣ್ಯಾತ್ಮ ಈ ಅಪ್ಪನೇ ಕೊನೆ. ಅವರು ಹೊರಟೋದ್ರು. ಆಯ್ತಾ? ಅನೇಕ ಮಹತ್ವದ ಸಂವಿಧಾನಗಳಿಂದ ತುಂಬಿದ ರಾಯರ ಈ ಆಳ್ವಿಕೆಯು ಮನೆತನದ ಚರಿತ್ರೆಯಲ್ಲಿ ಅಂತೆಯೂ ಸರಿ, ವಿಜಯನಗರದ ಚರಿತ್ರೆಯಲ್ಲಿಯೂ ಸ್ಮರಣೀಯವಾಗಿದೆ. ರಾಯರ ಆಳ್ವಿಕೆಯ ವೃತ್ತಾಂತವನ್ನು ಪರಿಶೀಲಿಸುವಾಗ ನೂರು ವರ್ಷಗಳ ಹಿಂದಿನ ತೇಜಸ್ವಿಯಾದ ಕೃಷ್ಣದೇವರಾಯರ ಆಳ್ವಿಕೆಯು ನೆನಪಿಗೆ ಬರುತ್ತದೆ. ಇವರು ಸಾವಿರದ ಆರ್ನೂರ ಹದಿನಾಲ್ಕು ಸಾವಿರದ ಐನೂರ ಒಂಬತ್ತರಲ್ಲಿ ಹೆಚ್ಚು ಅಲ್ವಾನ್ರಿ ನಮ್ಮ ಕೃಷ್ಣದೇವರಾಯರು ಬಂದಿದ್ದು fifteen nought nine to fifteen twenty nine. ನೂರು ವರ್ಷ ಆದ್ಮೇಲೆ ವೀರ ವೆಂಕಟಪತಿ ರಾಯರು ತೀರ್ಕೋತಾರೆ. ನೂರು ವರ್ಷಗಳಲ್ಲಿ ಆ ತೇಜಸ್ಸು ಕೃಷ್ಣದೇವರಾಯರಿಗೆ ಹೋಲುತ್ತೆ ಅಂತ ಇತಿಹಾಸಕಾರರು ಬರೆದಿದ್ದಾರೆ. ರಾಯರ ಕೈಯಲ್ಲಿ ಸಾಮ್ರಾಜ್ಯ ಸೂತ್ರಗಳು ಬಂದೊಡನೆ ಹಿಂದಿನ ಎರಡು ಆಳ್ವಿಕೆಗಳಲ್ಲಿ ವಿಜಯನಗರದ ದೌರ್ಬಲ್ಯವೂ ನಿಸ್ತೇಜಸ್ವತಿಯೂ ಅಳಿದು ಹೋಗಿ ಸಾಮ್ರಾಜ್ಯ ಮುಂಚೆ ತೇತರಿಸಿಕೊಂಡೆದ್ದು ತನ್ನ ಉಜ್ವಲವಾದ ಪೂರ್ವ ವೈಭವದ ಪಥವನ್ನು ಆಕ್ರಮಿಸಲು ಆರಂಭಿಸಿತು. ಮುಂಚೆ ಹೆಂಗೆ ಎಲ್ಲ ಬೆಳಗಕ್ಕೆ ಶುರುವಾಯಿತು. ಮುಂಚೆ ಹೆಂಗೆ ರಾಯರ ಹಿಂದಿನ ಆಳ್ವಿಕೆಯಲ್ಲಿ ಬರೀ ಆತ್ಮರಕ್ಷಣೆಯ ನೀತಿಗಳನ್ನು ಬದಿಗಿರಿಸಿ, ಆತ್ಮರಕ್ಷಣೆ ಬರೀ ಡಿಫೆನ್ಸ್ ಡಿಫೆನ್ಸ್ ಮಾಡೋದನ್ನ ಬಿಟ್ಟು ಅಟ್ಯಾಕಿಂಗ್ ಮೋಡಿಗೆ ಬಂದು ಅವ್ರನ್ನೆಲ್ಲ ಗುದ್ದಿ ಗುದುಮಿ ತೀಡಿ ತಿವಿದು ಅವ್ರನ್ನೆಲ್ಲ ವಸ್ಕಿ ರಂಗೋಲೆ ಪುಡಿ ಮಾಡಾಕ್ಬಿಡ್ತಾನೆ. ವಿಜಯನಗರ ಗೋಲ್ಕೊಂಡ ಸುಲ್ತಾನರು ಅಪಹರಿಸಿದ ವಿಜಯನಗರದ ಪ್ರದೇಶಗಳನ್ನು ಗೌರವಗಳನ್ನು ಮಳೆ ಮರಳಿ ಸೆಳೆದು ತಂದರು. ಎಂದಿನಂತೆ ಕೃಷ್ಣ ತುಂಗಭದ್ರೆಯರು ವಿಜಯನಗರದ ಉತ್ತರ ಗಡಿಗಳಾದವು. ಸಾರಿ, ಇವರು ವಿಜಯನಗರ ಅಂತ ಬರೀತಾರೆ, ಪೆನುಕೊಂಡೆಯ ಉತ್ತರದ ಗಡಿಗಳಾದವು. ಈ ರಾಜ್ಯ ವಿಸ್ತಾರಕ್ಕಾಗಿ ಎಲ್ಲ ಸುವ್ಯವಸ್ಥಿತ ಸುವ್ಯವಸ್ಥಿತವಾದ ಅಂತರ್ಗತವಾದ ಆಡಳಿತ, ದೇಶದಲ್ಲಿ ನೆಲೆಸಿದ ಶಾಂತಿ, ಧರ್ಮ, ವಿದ್ಯೆ, ಸಾಹಿತ್ಯ, ಕಲೆ ಮುಂತಾದ ಬೆಳವಣಿಗೆಯಿಂದ ಜನಾಂಗದಲ್ಲಿ ಉಂಟಾದ ನಾಗರಿಕತೆ, ಇದರಿಂದ ರಾಯರ ಆಳ್ವಿಕೆಯು ಅಭಿನಂದನೀಯ ಅಂತ ಇವರು ಒಂದು ಟ್ರಿಬ್ಯೂಟ್ ಕೊಟ್ಟಿದ್ದಾರೆ. ನಿಜವಾಗೂ ಅದರ ಅರ್ಥದಲ್ಲಿ ಈ ರಾಯರ ಆಳ್ವಿಕೆ ಅಭಿನಂದನೀಯವಾದದ್ದು. ಆದರೆ ದುರಂತ ಎಂಥದ್ದು ನೋಡಿ, ಆ ಬಗಲ್ ಮೇ ದುಶ್ಮನ್ ಅಂತ ತನ್ನ ಹೆಂಡತಿಯು ಅವನ ತಮ್ಮನೂ ಸೇರ್ಕೊಂಡು ವಿಲನ್ಗಳಾಗಿ ನಿಂತಿದ್ದಾರೆ. ಆಯ್ತಾ? ಇದೆಲ್ಲವೂ ಹಗಲು ಕಂಡ ಕನಸಿನಂತೆ ಕ್ಷಣಿಕವಾಯಿತು. ಇವರೇ ಬರ್ತಾರೆ, ಇವೆಲ್ಲ ಹಗಲು ಕಂಡ ಕನಸಿನಂತೆ ಕ್ಷಣಿಕವಾಯಿತು. ಆ ಕೆಲಕಾಲ ಹುರಿಯಾಗಿ ನಿಂತಿತಾದರೂ ಸಾಮರ್ಥ್ಯವು ಬಹುಕಾಲ ಬಾಳುವಂತೆ ಆಗ್ಲಿಲ್ಲ ಆಗ್ಲಿಲ್ಲ ಇವ್ರ ಕೈಲಿ. ಯಾಕೆಂತಂದ್ರೆ ವಿನಾಶಕ ಶಕ್ತಿಗಳು ಈಗಾಗಲೇ ಮೊಳೆತು ಮರವಾಗಿ ಬೆಳೆಯತೊಡಗಿದ್ದವು. ರಾಕ್ಷಸ ತಂಗಡಿಯಿಂದ ಉಂಟಾದ ದಾರುಣವಾದ ಶೈಥಲ್ಯ, ತಿರುಮಲರಾಯನ ದೂರದೃಷ್ಟಿ ಇಲ್ಲದ ಆಡಳಿತ, ಮತ್ತೆ ವಿಭಕ್ತೀಕರಣ ಎಲ್ಲಾರನ್ನು ಡಿವೈಡ್ ಮಾಡ್ಬಿಟ್ಟಿದ್ರಿಂದ ಮಾಂಡಲಿಕ ರಾಜ್ಯದಲ್ಲಿ ರಾ ಮಾಂಡಲಿಕರೆಲ್ಲ ಅನಾದರವಾಗಿ ನಡ್ಕೊಂಡಿದ್ದು ಎಲ್ಲಾನು ಏನು ಮಾಡೋಕ್ಕಾಗದೆ ಹೋಯ್ತು. ಹ ಹಾಗಾಗಿ ರಾಯರ ಆಳ್ವಿಕೆ ಒಂದು ಮಾತ್ರ ಅಭಿನಂದನೀಯವಾಗಿತ್ತು. ಆದರೆ ಆದರೆ ಈ ರಾಯರು ಹೋದ್ಮೇಲೆ ಎಂಥ ದೌರ್ಭಾಗ್ಯ ಬಂದ್ಬಿಡುತ್ತೆ ಅರವೀಡು ವಂಶದವ್ರಿಗೆ ಅಂತಂದ್ರೆ ಹೇಳಲು ಅಸಾಧ್ಯ ಕಣ್ರಿ, ನನ್ನ ಬಾಯಿಂದ ಅದು ಹೇಳಕ್ಕೆ ಅಸಾಧ್ಯ, ಅಷ್ಟು ದೌರ್ಭಾಗ್ಯ. ನೀವು ನಾಳೆ ಕೇಳಿದ್ರೆ ಅದನ್ನ ಎಷ್ಟು ಅಯ್ಯೋ ಅನ್ಕೋತಿರೋ ಏನ್ ಕತೆನೋ. ಈ ಮೂರನೇ ರಂಗರಾಯ ಬರ್ತಾನಲ್ಲ ಸಾವಿರದ ಆರ್ನೂರ ಹದಿನಾಲ್ಕರಿಂದ ಹದಿನಾರು, ಎರಡು ವರ್ಷ ಕಣ್ರಿ ಯಪ್ಪ, ಎರಡು ವರ್ಷ ಯಪ್ಪ ಆಡಳಿತ ಮಾಡೋದಷ್ಟೇ. ಎಂಥ ನೋವು ತಿಂದ್ಬಿಡ್ತಾನೆ ಈ ಪುಣ್ಯಾತ್ಮ ಅಂತಂದ್ರೆ. ಯಾಕೆ ಅಂತಂದ್ರೆ ವೆಂಕಟಪತಿ ರಾಯ ತನ್ನ ಮೃತ್ಯುಶೈಯಿಂದ ಆ ಸಿಂಹಾಸನಕ್ಕೆ ಏರಿಸಿದ ಮುಮ್ಮಡಿ ಶ್ರೀರಂಗನು ನಿರ್ಭಾಗ್ಯನೂ ಬಲು ಹೇಡಿಯೂ ಆಗಿದ್ದನು. ಆ ರಾಮರಾಯನ್ ಮಕ್ಕಳೇ ಈ ಕತೆ ಪಾಪ. ದೊಡ್ಡವನ್ ತಿರುಮಲರಾಯ ರಾಜ್ಯದ್ರೋಹಿ ಆದ್ರೆ ಚಿಕ್ಕವನು ಶ್ರೀರಂಗ ಹೇಡಿ ಆಗಿದ್ದನು. ಆ ಹೇಡಿ ನೋಡಿ, ಸರ್ವಜ್ಞ ಹೇಳಿಲ್ವೇನ್ರಿ? ಸರ್ವಜ್ಞ ಹೇಳಿಲ್ವೇ, ಹೇಡಿಂಗೆ ಹಿರಿತನವ ಕೇಡಿಂಗೆ ಗುರುತನವ ಕೊಡಬಾರ್ದು. ಹೇಡಿಂಗೆ ಹಿರಿತನ ಕೊಡಬಾರ್ದು. ಮನೆ ಯಜಮಾನ ಹೇಡಿ ಆಗ್ಬಿಟ್ರೆ ಆ ಮನೇನ ಒಡ್ದಾಡ್ಬಿಡ್ತಾರೆ, ಬಾಲೆತ್ತಾಕ್ದಂಗೆ ತಪ್ಪ ಆ ಕಡೆ ಈ ಕಡೆ ಬದ್ದು ಇಡೀ ಸಂಸಾರನೇ ಎಲ್ಲ ನಾಶ ಆಗ್ಬಿಡ್ತದೆ. ಹೇಡಿಂಗೆ ಹಿರಿತನ ಕೊಡಬಾರ್ದು, ಕೇಡಿಂಗೆ ಗುರುತ್ವ, ಕೇಡಿ ಕೇಡಿ ನನ್ನ ಮಕ್ಕಳನ್ನ ಗುರುಸ್ಥಾನದಲ್ಲಿ ಕೂರಿಸ್ಬಾರ್ದು. ಕೇಡಿ ನನ್ನ ಮಕ್ಕಳವರು ಹೇಳ್ಕೊಡದೆ ಮನೆ ಆಳ್ ಕೆಲಸ. ಚೋರ್ ಗುರು ಚಂಡಾಲ್ ಶಿಷ್ಯ ಅನ್ನಲ್ವೇನ್ರಿ, ಅದನ್ನೇ ಇದು ಅಂತ ಹೇಳಿ ಆಗ್ಬಿಟ್ಟಿರ್ತಾನೆ ಮುಮ್ಮಡಿ ಶ್ರೀರಂಗ. ಏನ್ ಮಾಡ್ತೀರಾ ಇವನ್ನ, ನನ್ಗೆ ಹೇಳಕ್ಕೇನೆ ಒಂದ್ ಒಂದ್ ಪ್ಯಾರ ಹೇಳಿ ಮುಗಿಸ್ಬಿಡ್ತೀನಿ, ಮಿಕ್ಕಿದ್ ನಾಳೆಗೆ ನೋಡ್ತೀನಿ. ಶ್ರೀರಂಗನು ನಿರ್ಭಾಗ್ಯನು ಬಲು ಹೇಡಿಯೂ ಆಗಿದ್ದನು. ಆಳುವ ಅರಸರಲ್ಲಿ ಇರಬೇಕಾದ ಧೈರ್ಯ, ಚಾತುರ್ಯ, ಕರ್ತೃತ್ವ, ಬನಸಂಗ್ರಾಹಕತೆ ಮೊದಲಾದ ಗುಣಗಳಲ್ಲಿ ಒಂದಾದರೂ ಈತನ ಬಳಿ ಇರಲಿಲ್ಲವಾಗಿ ಬಂದಿತು. ಪಟ್ಟವಾದಾಗ ಪರಿಸ್ಥಿತಿಯು ಅವನಿಗೆ ಅನುಕೂಲವಾಗಿಯೇ ಇದ್ದಿತು. ಯಾಕೆ ಅಂತಂದ್ರೆ ಎಲ್ಲರೂ ಸುಖವಾಗಿದ್ರು, ಶಾಂತಿಯಿಂದಿದ್ರು. ವೀರ ವೆಂಕಟಪತಿ ರಾಯರು ಆಲ್ ಸೆಟ್ ಮಾಡಿ ಇವನ್ನ ಟ್ರ್ಯಾಕ್ ಅಲ್ಲಿ ಇಟ್ಟು ಇವನನ್ನು ಕೂರಿಸಿದ್ರು. ಯಾರು ಏನು ಇವನನ್ನ ಯಾರು ಎಳೆಯಂಗಿರ್ಲಿಲ್ಲ. ಆದರೆ ಅವನ ದುರ್ಬಲತೆ ಮತ್ತು ಅಯೋಗ್ಯತೆ ಅವನ ಮೂಲಕ ವಿರೋಧಗಳಿಗೆ ಸಾಕಷ್ಟು ಫೀಡಿಂಗ್ ಸಿಕ್ಬಿಟ್ಟು ಅವರು ತಮ್ಮ ಪಕ್ಷವನ್ನು ಬೆಳೆಸತೊಡಗಿದರು. ಇವನ ಅಯೋಗ್ಯ, ದುರ್ಬಲ, ಅನ್ಫಿಟ್, ವಿರೋಧಿಗಳು ಚೆನ್ನಾಗಿ ಬೆಳ್ಕೊಳಕ್ಕಾಗ್ಬಿಟ್ರು. ನಾಳೆ ಹೇಳ್ತೀನಿ ಈ ದುರಂತನ, ಕೇಳಕ್ ರೆಡಿಯಾಗಿರಿ ನಾಳೆ.